ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವಾಗ ಒಂದು ಹರ್ಬಲ್ hairpack ಹಾಕ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಕೂದಲು ಉದ್ರೋದು ನಿಲ್ಲುತ್ತೆ, ಮತ್ತು ಬೆಳೆಯುತ್ತೆ, ಮ ತಲೇಲಿ ಹೊಟ್ಟಿದ್ರೆ ಹೋಗುತ್ತೆ. ಕೈಗೆ ಸಿಗುವಂಥ ಪದಾರ್ಥದಲ್ಲೇ ನಾನು ಏನೇನು ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ ಬನ್ನಿ. ಇವಾಗ
ಒಂದು ಮುಷ್ಟಿ ಆಗುವಷ್ಟು ಒಂದೆಲ್ಗ ಸೊಪ್ಪು ತೊಗೊಂಡಿದ್ದೀನಿ. ಇದು ಊರಿಂದ ತಂದಿದ್ದೆ, ನಾಟಿ ಇದು ನೋಡಿ. ಈ ಥರ ಬೇರು ಬರುತ್ತೆ. ಇದು ಒಂದು ಬೇರು ಹಾಕಿದ್ರೆ ಹೀಗೆ ಹಪ್ಕೊಂಡು ಹೋಗುತ್ತೆ ನೋಡಿ. ಇದು ಒಂದು ಗಿಡ, ಇದು ನೋಡಿ ಒಂದು ಗಿಡ ಈ ಥರ ಹಪ್ಕೊಂಡು ಹೋಗುತ್ತೆ. ತುಂಬ ಒಳ್ಳೆಯದು, ತುಂಬ ಗಮ್ಮಂತ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿ ಕರಿಬೇವು ತೊಗೊಂಡಿದ್ದೀನಿ ನಾನು, ಎಲ್ಲ ಫ್ರೆಶ್ ಆಗಿರೋದು ತೊಗೊಳ್ಳಿ. ಕರಿಬೇವು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ನಾನು. ನೆನ್ನೆ ಕಿತ್ಕೊಂಡು ಬಂದೆ, ಬಾಡೋಗಿದೆ. ನೀವು ಫ್ರೆಶ್ ಆಗಿರೋದು ಹಾಕಿ, ನೀವೆಷ್ಟು ದಾಸವಾಳ ಹಾಕ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ದಾಸವಾಳದ ಎಲೆ, ಒಂದು ಇಷ್ಟು ಒಂದು ಮುಷ್ಟಿ ಆಗುವಷ್ಟು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ ನೋಡಿ, ಹಸಿಕಾಯಿ. ಇದನ್ನಿಷ್ಟನ್ನು ನಾವಿವಾಗ ತೊಳ್ಕೊಂಡು ಸಣ್ಣದಾಗಿ ನೈಸಾಗಿ ರುಬ್ಕೊಳ್ಬೇಕು. ನಮಗೆ ಕರಿಬೇವು ತಲೆ ಕೂದಲು ಕಪ್ಪಾಗೋಕೆ ಸಹಾಯ ಮಾಡುತ್ತೆ. ಇದು ಏನಾದರೂ ನಮಗೆ ತಲೆ ಹೊಟ್ಟಿದ್ರೆ, ಇಲ್ಲ ಅಂತಂದರೆ ತಲೆ ನೆವೆ ಇರುತ್ತೆ, ಇಲ್ಲ ತಲೆಯಲ್ಲಿ ಏನಿರುತ್ತೆ, ಬೇವಿನ ಸೊಪ್ಪು ತುಂಬ ಒಳ್ಳೆಯದು, ನಮ್ಮ ಚರ್ಮಕ್ಕೂ ಸಹಾಯ ಮಾಡುತ್ತೆ ಇದು ಬೇವಿನ ಸೊಪ್ಪು. ದಾಸವಾಳ ಗೊತ್ತು ನಿಮಗೆ ಎಲ್ರಿಗೂ, ದಾಸವಾಳದಿಂದ ನಮಗೆ ಎಷ್ಟು ತಲೆ ಕೂದಲು ಒಳ್ಳೆಯದು, ಮತ್ತು ಕೂದಲು ಉದ್ರೋದು ನಿಲ್ಲುತ್ತೆ, ಸೊಂಪಾಗಿ ಬೆಳೆಯುತ್ತೆ. ಎಲ್ಲ ನೈಸಾಗಿ ರುಬ್ಕೊಳ್ಬೇಕು. ಈ ಥರ ನೈಸಾಗಲಿ. ಇದನ್ನಿವಾಗ ತಲೆಗೆ ಹಚ್ಕೊಳ್ಳೋಣ. ಈ ಥರ ತುಂಬ ಕೂದಲು ಉದ್ರೋದೆಲ್ಲ ನಿಲ್ಲುತ್ತೆ. ಹಳ್ಳಿ ಕಡೆ ಅಂತ ಅಂದರೆ ಇದು ಸಿಗುತ್ತೆ, ಎಲ್ಲ ಫ್ರೆಶ್ ಎಲೆಗಳು ಸಿಗುತ್ತೆ ಅಲ್ವಾ. ದಾಸವಾಳ ಆಗಲಿ ಒಂದೆಲ್ಗಾಗಲಿ ಪ್ರತಿಯೊಂದು ಸಿಗುತ್ತೆ. ನಮಗಿಲ್ಲಿ ಕಷ್ಟ ಸಿಟಿಲಿರೋರಿಗೆ. ಈಗ ಒಂದೊಂದು ಲೇಯರ್ ಎತ್ಕೊಂಡು ಯಾರಾದರೂ ಹಚ್ಚೋರಿದ್ರೆ ಒಳ್ಳೆಯದು, ಯಾರೂ ಇಲ್ಲ ಅಲ್ವಾ, ಯಾರನ್ನೂ ಡಿಪೆಂಡ್ ಆಗಲೂಬಾರ್ದು ಅಲ್ವಾ. ಹಳೆ ಬಟ್ಟೆ ಹಾಕ್ಕೊಳ್ಳಿ, ಹೊಸ ಬಟ್ಟೆ ಮೇಲೆ ಹಾಕ್ಕೊಳ್ಬೇಡಿ. ವಾರಕ್ಕೊಂದು ದಿವಸ, ಹದಿನೈದು ದಿವ್ಸಕ್ಕೊಂದು ಸರಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು.
ಈ ಪ್ರತಿಯೊಂದು ಬುಡಕ್ಕೂ ಹಾಕಿ ನೋಡಿ, ಈ ಥರ ಬುಡಕ್ಕೂ ಹಚ್ಕೊಳ್ಳಿ. ಗಮ್ಮಂತಿದೆ. ಕರಿಬೇವು, ಬೇವಿನ ಸೊಪ್ಪು, ಒಂದೆಲ್ಗದ್ದು ತುಂಬ ಚೆನ್ನಾಗಿದೆ. ತುದಿಗೆಲ್ಲ ಹಚ್ಚಿ ಈ ಥರ. ಸುಮ್ಮನೆ ಪಾರ್ಲರ್ಗೆ ಹೋಗಿ ಅಷ್ಟೋ ಇಷ್ಟೋ ಕೊಟ್ಟು ಬರೋದ್ಕಿಂತ ಇದು ಮನೆಯಲ್ಲೇ ಇರೋದೆಲ್ಲ. ನೋಡಿ, ಖಾಲಿ ಆಯಿತು. ಇದನ್ನು ಒನ್ ಅವರು, ಎರಡು ಅವರು, ನಿಮ್ಗೆ ಎಷ್ಟರವರೆಗೂ ಟೈಮ್ ಇರುತ್ತೆ ಅಷ್ಟರವರೆಗೂ ಬಿಟ್ಬಿಡಿ ಇದನ್ನು. ಚೆನ್ನಾಗಿದು ಡ್ರೈ ಆಗಲಿ. ಒಂದು ಕ್ಲಿಪ್ ಹಾಕಿ ಈ ಥರ ಬಿಟ್ಬಿಡಿ. ಎಷ್ಟು ಚೆನ್ನಾಗಿ ತಣ್ಣಗಾಗ್ತಾಯಿದೆ, ಘಮ ಘಮ ಅಂತಿದೆ. ಒಂದು ಎರಡು ಅವರ್ ಬಿಟ್ಬಿಡೋಣ. ಎರಡು ಅವರ್ ಬಿಟ್ಮೇಲೆ ಒಣಗಿರುತ್ತೆ, ಅವಾಗ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಒಣಗಿದ್ರೆ ಸಾಕು. ಈಗ ಏನು ಶಾಂಪು ಗಿಂಪು ಏನೂ ಹಾಕಬೇಡಿ, ಹಾಗೆ
ಏನು ಹಾಕ್ಕೊಂಬೇಡಿ, ಹಾಗೆ ಸ್ನಾನ ಮಾಡಿ. ನಾಳೆ ಶಾಂಪು ಏನಾದರೂ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.